ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್.
ಹಾಯ್, ನೋಡಿ ಹಿಂದೆ ಜರಿ ಕಾಣಿಸ್ತಾ ಇದೆ. ಕುಮಾರ ಪರ್ವ ಬರ್ಬೇಕಾದ್ರೆ ಭಟ್ರ ಮನೆಗಿಂತ ಭಟ್ರ ಮನೆ ಹಿಂದ್ಗಡೆ ಸ್ವಲ್ಪ ರೈಟ್ ಸೈಡ್ ನಿಮ್ಗೆ ಒಂದು ದಾರಿ ಸಿಗುತ್ತೆ.
ಭಟ್ರ ಮನೆ ಇನ್ನೂ ಒಂದು ನಾಲ್ಕು ಕಿಲೋಮೀಟರ್ ಮುಂದೆ ಉಳ್ಕೊಳ್ಳುತ್ತೆ. ನಿಮ್ಮ ಅರ್ಧದಲ್ಲೇ ಒಂದು ಫಿಫ್ಟಿ ಮೀಟರ್ಸ್ ಒಳಗಡೆ ಬಂದರೆ ನಿಮಗೆ ಜರಿ ಸಿಗುತ್ತೆ.
ಇನ್ನು ಹಿಂದೆ
ನೀರಿದ್ದಾಗ ಮಾತ್ರ
ಮಳೆ ಟೈಮಲ್ಲಿ, ಮಳೆ ಆಗಿರೋ ಬಂದ್ರೆ ಟೈಮಲ್ಲಿ ಬಂದ್ರೆ ತುಂಬಾ ನೀರಿರುತ್ತೆ. ಈ ಟೈಮಲ್ಲಿ ಬಂದ್ರೆ ಸ್ವಲ್ಪ ಕಮ್ಮಿ ಇದೆ ನೀರು. ನಾವು ಈಗ ಜನವರಿ ಟೈಮಲ್ಲಿ ಬಂದಿದ್ದೀವಿ.
ಸೊ ಪೀಸ್ಫುಲ್ ಪ್ಲೇಸ್. ಬರುವಾಗ ಸ್ವಲ್ಪ ಶೂ ಯಾಕೋ ಬನ್ನಿ.
ಆದಷ್ಟು ಹುಷಾರಾಗಿ ಓಡಾಡಿ, ಸ್ವಲ್ಪ ಪಾಚಿ ಜಾಸ್ತಿ ಕಟ್ಟಿರುತ್ತೆ. ಮತ್ತೆ ಈ ನೀರನ್ನ ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ಬೋದು, ತುಂಬಾ ಕೋಲ್ಡ್ ಆಗಿರುತ್ತೆ
ನಾವು ತೊಗೊಂಬಿದ್ದು ವಾಟರ್ ಬಾಟ್ಲ್ ನೀರೆಲ್ಲ ಫುಲ್ ಖಾಲಿಯಾಗಿದೆ, ಅದಕ್ಕೆ ಇಲ್ಲಿಂದ ತೊಗೊಂಡೋಗ್ತಾ ಇದೀವಿ. ಬಿಸ್ಲರಿ ಇದ್ರ ಮುಂದೆ ಯಾವ್ದು ನಿಲ್ಲೋದು
ಅಷ್ಟೇ.
ನ್ಯಾಚುರಲ್ ಅಷ್ಟೇ. ಫೋಟೋ ಅಂತ ತೆಗಿಯೊಂದು. ಸಿದ್ಧ ಆಪೇ ಮಾಡಿಲ್ಲ. ಸಿದ್ದು,
ಬೇಡ ಕೋಲ್ಡ್ ಅದ ಹೆವಿ.
ಕುಮಾರ ಪರ್ವತದಿಂದ ಇಂದ ನಾಲ್ಕು ಕಿಲೋಮೀಟರ್ ಒಳಗೆ ಬಂದ್ರೆ ಒಂದು ಫಾಲ್ಸ್ ಥರ ಸಿಗ್ತದೆ. ಸೂಪರ್ ಆಗೈತೆ ಫಾಲ್ಸ್. ಅಂದ್ರೆ ನೀರಿಲ್ಲ, ನೀರಿದ್ದಾಗ ಚೆನ್ನಾಗಿರ್ತದೆ.
ನಂಗೆ ಈ ತರ ಈ ತರ ಟೈಮ್ಗಳಲ್ಲಿ ಐಫೋನ್ ಬೇಕು ಅಂತ ಅನ್ಸುತ್ತೆ. ಈ ತರ ಟೈಮ್ಗಳು ಐಫೋನ್ ಬೇಕು
ಅಲ್ಲಿ ಸಖತ್ತಾಗಿ ಗುರು.
ಮಾಮೂಲಿ ಯೂಸ್ ಮಾಡ್ಬೇಕಾದ್ರೆ ಬೇಡ ಅನ್ಸುತ್ತೆ.
ಜೋಬಲ್ಲಿ ಹಾಕು.
ಕೊಡು ಆಮೇಲೆ ನಾನು ಕೊಡು ಕೊಡು. ಕಣ್ರಪ್ಪ.
ಹಂಗೆ ಇಲ್ಲ ಹಾಯ್ ಮಾಡಿ ಎಲ್ಲರೂ.
ಹಾಯ್.
ಹಾಯ್.
ನಿಮಿಷ ಹಾಂ ಮಾಡಿ ಈಗ.
ಬಂದು ಬಂದು ನಾನು ಬಂದೆ ನಾನು ಬಂದು
youtube youtube ಖಂಡಿತ ಹಾಕ್ತೀನಿ.
ಏ ಸುಮ್ಮನೆ ಆಮೇಲೆ ನನ್ ಬಿಟ್ಟ ಸೌಂಡ್ ಹಾಕು.
ಇಲ್ಲ ಇಲ್ಲ,
ನನ್ನ ಯಾರು ಫ್ರೆಂಡ್ ಇರಲ್ಲ.
ಒಂಟಿ ಕಾಲಲ್ಲಿ ಹತ್ತಿದ್ದೀನಿ ನೋಡ್ಕೊಳ್ಳಿ ಎಲ್ರೂ.
ಹೌದಾ?
ಯಾರು ಮಾಡ್ದಿರ ಸಾಹಸ ಮಾಡ್ತಾರೆ.
ತಾನಾ
ಅನ್ನ ಮಾಡ್ತಾರಂತೆ, ಮಾಡ್ತೀಯಾ?
ಮಾಡ್ತೀರಾ? ಮಾಡ್ತೀನಿ ಅಂದ್ರೆ ಓಕೆ ಬೇಕಾರೆ.
ಬಿಡಕ್ಕೆ
ಫಾಲ್ಸಿಂದ ಸ್ವಲ್ಪ ಮೇಲ್ಗಡೆ ಪೋರ್ಷನ್ಗೆ ಬಂದರೆ, ಫಾಲ್ಸಿಂದ ಮೇಲ್ಗಡೆ ಹತ್ತು ಬಂದರೆ ಸ್ವಲ್ಪ ತುಂಬ ಕಡ್ದಾಗೈತೆ. ಈ ಥರ ಐತೆ ನೋಡಿ, ಎಷ್ಟು ಕಡ್ದಾಗೈತೆ. ಇದು ಯಾರು youtube ಲ್ಲಿ ಹೇಳಲ್ಲ ಹಿಂಗೈತೆ ಅಂತ. ಅಲ್ಲಿ ತುಂಬ ಕಡ್ದಾಗೈತೆ ಮಾತ್ರ. ಥರ ಚೆನ್ನಾಗೈತೆ.
ಇಲ್ಲಿಂದ ಕೊಡಗು ವನ್ಯಜೀವಿ ವಿಭಾಗ, ಕೊಡಗು ವೃತ್ತ. ಹಂಗೈತೆ ವ್ಯೂಸ್.
ಬೆಳಗ್ಗೆ ಹೊತ್ತಾಗಿ ಬರ್ತದಲ್ಲ.
ಕೊನೆಗೂ ಭಟ್ರ ಮನೆ ಹತ್ತತ್ರ. ಇನ್ನೂ ಭಟ್ರ ಮನೆಗೆ ಹೋಗಿಲ್ಲ, ಅವ್ರ ಅಡಿಕೆ ತೋಟ ಕಾಣಿಸ್ತೈತೆ.
ಭಟ್ರ ಮನೆಗೆ ಬಂದ್ವಿ.
ಮೂರು ಮೂವತ್ತ್ನಾಲ್ಕು, ಹತ್ತು ಮುಕ್ಕಾಲಲ್ಲಿ ಬಿಟ್ಟಿದ್ದು, ಮೂರು ಮೂವತ್ತ್ನಾಲ್ಕು. ಹಾಂ,
Super.
Super view.
Wow, wonderful together.
ಈ ಸೈಡ್ ಇಲ್ಲ, ಇಲ್ಲಿ ಇಲ್ಲಿ ಸ್ಟ್ರೈಟೆ. ಹಾಂ,
Today's beautiful places in my life. Next ಯಾವ್ದೇ ಕಾರಣಕ್ಕೂ ಬರಲ್ಲ ನಾನು.
ಅದೇ ಪಿಕ್
ಇದೇ ಲಾಸ್ಟು, ಇದೇ ಫಸ್ಟು.
ಶೇಷ ಪರ್ವತ, ಕುಮಾರ ಪರ್ವತ, ಆ ತುದಿಗೆ ಹೋಗ್ಬೇಕು. ಹಾಂ, ಅದು ಇದಕ್ಕೆ ಫಾರೆಸ್ಟ್ ಆಫೀಸ್ಗೆ ಬಿಡು.
ಗುರುಗಳೇ,
ಅಗ ಇದ ಸಿಗ್ನಲ್ಲು, ಓ ಸಿಗ್ನಲ್ಲು
ಹಾ
ಹಂಗೈತೆ.
ಹಾ ಕಾಣ್ತಾ ಇದೆ ಇಲ್ಲೇ ಕೇರದಲ್ಲೇ.
ತುದಿಗೆ ಹೋಗ್ಬೇಕು. ಇನ್ನು ಇಲ್ಲಿಂದ ಏಳು ಕಿಲೋಮೀಟ್ರ್ ಐತೆ. ಹತ್ತು ಮುಕ್ಕಾಲು ಬಿಟ್ಟಿದ್ದು. ಆಟ ಆಡ್ಕೊಂಡು ಕೂತ್ಕೊಂಡು ಸ್ವಲ್ಪ ಬಿಸಿಲು, ಹಂಗಾಗಿ ಮೂರು ಮುಕ್ಕಾಲಿಗೆ ಬಂದಿದ್ದೀವಿ ಭಟ್ರ ಮನೆಗೆ. ಅಲ್ಲಿ ಟೆಂಟ್ಗಳು ಕಾಣ್ತಿದೆ. ಶಿವು, ಅಲ್ಲಿ ಕಟಿಂಗ್ ಮಿಷಿನ್ ಸೌಂಡ್ ಬತ್ತೈತೆ ಅಲ್ವಾ? ಏನೋ ಅದೇ ಫಾರೆಸ್ಟ್ ಆಫೀಸ್ ಏನೋ ವರ್ಕ್ ಮಾಡ್ತವ್ರೆ.
ನಾವು ಬೇಗನೆ ಬಂದ್ವಿ ಅನ್ಸುತ್ತಲ್ಲ
ಇಲ್ಲ, ದ ಫೇಮಸ್
ಗುರುಗಳ. ಗುರುಗಳ
ಭಟ್ರು ಮನೆ ಬಂತು.
ಟೋಪಿ ಬೇಕೇ ಬೇಕು.
ಟೆಂಟ್ಗಳೈತೆ. ಓಹ್, ಏನೋ ಆಲ್ಟ್ರೇಷನ್ ಮಾಡ್ತವ್ರೆ. ಸೋಲಾರ್.
ಹುಷಾರು, ಕಾಲು ಇದು ಕಾಲು ಕಾಲು ನೋಡ್ಕೊಬಿಡಿಲಿ ಅಲ್ವಾ? ಅದು ನೋಡಿ ಹೆಂಗಾಯ್ತದ.
ಇವು ಇಲ್ಲಿ ತನಕ ಕಬ್ಬಣ ತಂದು ಆಲ್ಟ್ರೇಷನ್ ಮಾಡ್ತವ್ರಲ್ಲ. ಭಟ್ರು ಮನೆ
ಹಳೇದು ಗುರುಗಳೇ,
ತುಂಬ ಹಳೆಯ ಕಾಲದ್ದಿದು.
ಇದು ತೆಗೀರಿ ಗುರುಗಳೇ.
ಹಿಂಗೆ ಬಾ ಶಿವು,
ಗುರುಗಳೇ, ಇದೇ ಟೆಂಟು.
ಹೌದು ಕಣ್ ಬಂದ್ರ. ಎಲ್ಲವ್ರೆ
ಹೆಂಗೋದ ಮೊನ್ನೆ ಹೆಂಗೆ
ಭಟ್ರು ಮನೆ ಆಲ್ಟ್ರೇಷನ್ ಮಾಡ್ತವ್ರೆ, ಎಲ್ಲ ಶೀಟ್ ಹಾಕಿ.
ಅಲ್ಲೇ ಹೋಗ್ ಮುಂದೆ.
ಆವಾಗ ನಮಗೆ ಒಂದು ಊಟ ಬೇಕು ಮಧ್ಯಾಹ್ನ ನಾವು.
ಹ್ಞೂ.
ಯಾಕೆ ಫುಡ್ಸ್ ಎಲ್ಲ ಇಲ್ಲ?
ಯಾವುದು?
ಫುಡ್ಸ್ ಎಲ್ಲ ಇಲ್ವಾ ರಾತ್ರಿ ಅಲ್ಲಿ ಬೆಳಿಗ್ಗೆ ಹೋಗುವ?
ಏನೈತೆ ಫ್ರೂಟ್ಸು?
ಅಲ್ಲಿ ನಮ್ಮಲ್ಲೇನಿಲ್ಲ, ನೀವು ಬರುವಾಗ ತರಲಿಕ್ಕೆ.
ತಂದಿಲ್ಲ.
ಬೆಳಗ್ಗೆ ನಮ್ಮದು ಕಾಫಿ ತಿಂಡಿ ಆರೂವರೆ ಆಗುತ್ತಲ್ಲ.
ಕಾಫಿ ಇದೆಯಾ?
ಅಲ್ಲ, ತಿಂಡಿ ಇದೆ, ರೈಸ್ ಬಾತ್ ಎಲ್ಲ ಮಾಡ್ತೀವಿ, ಆರೂವರೆ ಆಗುತ್ತೆ ಇಲ್ಲಿ ರೆಡಿ.
ಏನು ತೊಂದರೆ ಇಲ್ಲ.
ಬರಿಬೇಕಾ?
ಇದು ಕಾಫಿ?
ಕಾಫಿ ಇಲ್ಲ ಈ ಹಾಂ, ಟೀ ಹೇಳಿದರೆ ಇರ್ತದೆ.
ಕಾಫಿ ಇಲ್ವಾ? ಅದೇ ಟೀ. ಹ್ಞೂ,
ಬೆಳಿಗ್ಗೆ ತಿಂಡಿ ಬರಿಬೇಕಾ? ಬರಿತೀನಿ.
ಇಲ್ಲ, ನಮ್ಗೆ ಸಾ ಸಂಜೆ ಸಾಕು, ಬೆಳಗ್ಗೆ ಬೇಡ. ನಾವು ತಂದಿದ್ದೀವಿ ಫ್ರೂಟ್ ಎಲ್ಲ, ಯಾಕಂದರೆ ಐದು ಗಂಟೆಗೆ ಹೋಗ್ತೀವಲ್ಲ, ಹಾಗಾಗಿ
ಮಧ್ಯಾಹ್ನ. ಹ್ಞೂ ಹ್ಞೂ ಹ್ಞೂ
ಇದು ಎಷ್ಟು ವರ್ಷ ಆಯಿತು?
ಅರವತ್ತು ವರ್ಷ ಆಗ್ತಾ ಬಂತು.
ಅರವತ್ತು ವರ್ಷ.
ಹ್ಞೂ.
ಯಾರು ಇದನ್ನು ನಡೆಸ್ತಿದ್ದು ಮೊದಲು?
ಇದು ಮಹಾಲಿಂಗೇಶ್ವರ ಭಟ್ ಅಂತೇಳಿ ನಡೆಸ್ತಾ ಇದ್ರು. ಈಗ ಅವರ ತಮ್ಮ ನಾರಾಯಣ ಭಟ್ ಅಂತೇಳಿ ನಡೆಸ್ತಾ ಇದ್ದಾರೆ, ಅಲ್ಲಿ ಒಳಗಿದ್ದಾರೆ.
ನಡೀತೈತೆ. ಹ್ಞೂ. ಅಂದರೆ ಕುಮಾರಸ್ವಾಮಿ ಕುಮಾರು ಪಾದಗಳು ಇದಾವನ ಒಂದೇ ಕಾರಣಕ್ಕಾಗಿ ಇಲ್ಲ ಟ್ರಕ್ಕಿಂಗ್ ಅನ್ನೋ ಕಾ
ಇಲ್ಲ ಇಲ್ಲ, ಅವರು ಮೊದಲಿಗೆ ಅವ್ರಿಗೆ ಖುಷಿ ಆಯಿತು, ಹಾಗೆ ಬಂದು ನೆಲೆಸಿದ್ದಾರೆ ಅಷ್ಟೇ.
ಅಷ್ಟೇ. ಅವ್ರು ಬಂದು ಇಲ್ಲಿ
ಅಷ್ಟೇ. ಈಗ ಟ್ರೆಕ್ಕಿಂಗ್ ಎಲ್ಲ ಒಂದು ಐದು ವರ್ಷದಿಂದ ಸ್ಟಾರ್ಟ್ ಆಗಿದೆ ಅಷ್ಟೇ.
ಇದು ಟ್ರಕ್ಕಿಂಗ್ ಅನ್ನೋದು ಐದು ವರ್ಷದಿಂದ.
ಹಾಂ, ಅದು ಗೂಗಲ್ ಎಲ್ಲ ಬಂದು ಅದರಲ್ಲಿ ಪ್ರಚಾರ ಮಾಡಿ, ಇನ್ಸ್ಟಾಗ್ರಾಮ್ ಎಲ್ಲ ಫೇಸ್ಬುಕ್ ಎಲ್ಲ ಪ್ರಚಾರ ಮಾಡಿ, ಆದ ಕಾರಣ ಈಗಿನ ಟ್ರೆಕ್ಕಿನವರು ಬೆಂಗಳೂರಿನವರೆಲ್ಲ ಎಕ್ಸಸೈಸ್ ಎಲ್ಲ ಮಾಡಲಿಕ್ಕೆ ಉದಾಸೀನ ಆಗುವಾಗ ಟ್ರೆಕ್ಕಿಂಗ್ ಇದಕ್ಕೆ ಬರ್ತಾರೆ.
ಹೌದೌದು, ಅಷ್ಟೇ.
ಓಕೆ. ಹಾಂ
ಇದು ಪರ್ವತದಾಗ ದೇವರಿದ್ದಾನಲ್ಲ ಪಾದ, ಅದು ಯಾವ ಇಯರು ಯಾವಾಗ ಆಗಿರೋ ಅದು?
ಆಯ್ತು, ಹಾಂ ಇದ್ದಾರೆ. ಅದು ಪುರಾತನ ಆಗಿರೋದು.
ಪುರಾತನದಿಂದ ಇರೋದು.
ಆಮೇಲೆ ಅಲ್ಲಿ ಇಳಿದು ಬಂದು ಸುಬ್ರಹ್ಮಣ್ಯ ಕೆಳಗೆ.
ಅಲ್ಲಿಂದ ಇಳಿದು ಬಂದಾನ.
ಹಾಂ, ಅಲ್ಲಿ ಜ್ಞಾನೋದಯ ಆದ್ದು ಅಲ್ಲಿ.
ಅಂದರೆ ಮೊದಲು ಇದ್ದಿದ್ದು ಅಲ್ಲಿ ಕುಮಾರ ಆತ ಇದ್ದಿದ್ದು, ಅಂದರೆ ಆತ ಬಂದು ಇದ್ದಿದ್ದ ಜಾಗ ಅದು, ಅದಕ್ಕೆ ಪಾದ ಅಂತಾರೆ ಅದನ್ನು.
ಹೌದೌದು, ಜಾಗ ಹೌದು. ಹೌದೌದು.
ಅದೇ ಕುಮಾರ ಪರ್ವತ.
ಹಾಂ,
ಓಹೋ, ಅಲ್ಲಿಂದ ಇಳಿದು ಬಂದು ಕುಕ್ಕಿನಲ್ಲಿ ನೆಲೆಸ್ಯಾನ.
ನೆಲೆಸಿದ್ದು. ಹ್ಞೂ,
ಅಂದರೆ ಇಷ್ಟು ಮೇಲಿದ್ದರೆ ಕೂಡ ಜನ ಬಿಡ್ತಿದ್ದಲ್ಲ ಬಿಡು, ಅಯ್ಯಪ್ಪನ ಬಿಟ್ಟಾರ ಹಂಗೆ ಅವ್ರ ಅಣ್ಣ ಅಲ್ಲ ಆಯ್ತಾ, ಹಂಗಾಗಿ.
ಹೌದೌದು ಹೌದು.
ಮತ್ತು ಇಲ್ಲಿ ಈ ಇಯರಿ ಅನ್ನೋದು ಒಂದು ಪ್ಯಾಕೇಜ್ ಇರ್ತತ್ತ ಇಲ್ಲ?
ಇಲ್ಲ ಇಲ್ಲ.
ನಾನು ಎದಕ್ಕಿದಾಗ ಹೇಳ್ತಿದ್ದೀನಿ ಅಂದರೆ ಬರೋ ಇಲ್ಲಿಗೆ ಅನುಕೂಲ ಬೇಕಲ್ಲ, ಏನಂತ ಹೇಳಿ ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ. ಇಲ್ಲಿ ಆಹಾರ ವ್ಯವಸ್ಥೆ ಹೇಳಿದವರಿಗೆ ಮಾತ್ರ ಮಾಡಿಡ್ತೇವೆ ಅಷ್ಟೇ.
ಹ್ಞೂ ಮಾಡ್ತೀರಿ.
ಅಲ್ಲದ ಫೋನ್ ನಂಬರ್ ಇದೆ ಇದೆ
ಫೋನ್ ನಂಬರು ಯಾವುದ್ರಲ್ಲಿ ಇರ್ತೈತೆ ನಿಮ್ಮ ಫೋನ್ ನಂಬರು ಇದು?
ಇಲ್ಲಿ ಇದೆ ಅಲ್ಲ ನೋಡಿ,
ಹ್ಞೂ, ಅಲ್ಲ, ಈ ಬೇರೆ ಕಡೆ ಇದ್ದವ್ರಿಗೆ ಗೊತ್ತಾಗ್ಬೇಕಂದ್ರೆ.
ಕುಕ್ಕೆ ಟೂರಿಸಮ್ ಅಂತ ವೆಬ್ಸೈಟ್ ಇದೆ, ಅಲ್ಲಿ ಅಲ್ಲಿ ಅದರಲ್ಲಿ
ಓ ಹಂಗೆ ಅದು ಓಕೆ, ಅದರಲ್ಲಿ ಎಲ್ಲ ನಿಮ್ಮ ಡೀಟೇಲ್ಸ್ ಸಿಗ್ತತೆ.
ಸಿಗ್ತದೆ.
ಓಕೆ, ಇಲ್ಲಿ ಸಿನಿಮಾ ಆ್ಯಕ್ಟ್ರಸ್ಸು ಅವರು ಯಾರನ್ನು ಬಂದೋಗಿದ್ದಾರೆ?
ಈಗ ಬಿಗ್ ಬಾಸಿನ ಸಂಗೀತ ಮೊದಲು ಬಂದು ಹೋಗಿದ್ದಾರೆ.
ಹ್ಞೂ, ಬಿಗ್ ಬಾಸ್ ಸಂಗೀತ.
ಹಾಂ ಹೌದು.
ಹ್ಞೂ,
ಮತ್ತು ಇಂದು ಎರಡು ತಿಂಗಳು ಬ್ಯಾಕು ಪುನೀತ್ ರಾಜ್ಕುಮಾರ್ ಇದ್ದಾರಲ್ಲ, ಅವರ ಡ್ಯಾನ್ಸರ್ಗಳಿಗೆಲ್ಲ ಹೇಳಿಕೊಟ್ಟವರು ಒಂದು ಮೂವತ್ತಾರು ಜನ ಟೀಮ್ ಬಂದಿತ್ತು, ಬಾಲಚಂದ್ರ ಟೀಮ್ ಅಂತ ಅವರು ಬಂದಿದ್ದರು.
ಓಹೋ ಹೋ, ಹ್ಞೂ, ನಾವು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು.
ಹಾಂ, ಅದು ತುಂಬ ಜನ ಬಂದು ಹೋಗುತ್ತಾರೆ.
ಹ್ಞೂ,
ಹಾಂ,
ಅಂದರೆ ಪುನೀತ್ ರಾಜ್ಕುಮಾರ್ ಬಂದಿಲ್ಲ,
ಅವರು ಬರಬೇಕು ಅಂತ ಆಸೆ ಇತ್ತಂತೆ, ಬರಲಿಕ್ಕೆ ಆಗಲಿಲ್ಲ.
ಆಗಿಲ್ಲ ಅವ್ರಿಗೆ, ಅದು ಈಡೇರಿಲ್ಲ.
ಹೌದು ಹೌದು.
ಅಲ್ಲ, ಅವ್ರಿಗಿತ್ತು ಅದು. ನಮಗೆಲ್ಲ ಅಲ್ಲಿ ಉತ್ತರ ಕರ್ನಾಟಕಕ್ಕೆ ಬರ್ತಾರಲ್ಲ ಹೊಸಪೇಟೆ, ಅದು ಅಯ್ಯೋ ನಾನು ಸಿಗೆ ಬರ್ತಾರೆ, ಅಲ್ಲಿ ಇದಕ್ಕೆ ಬರ್ತಾರೆ, ಪರ್ವತಕ್ಕೆ ಬರ್ತಾರೆ, ಆಂಜನೇಯಾದ್ರಿ ಬರ್ತಾಕೆ ಬರ್ತಾರೆ.
ಹಾಂ ಹ್ಞೂ ಹ್ಞೂ
ಅಂಜನಾದ್ರಿ ಬೆಟ್ಟ.
ಹ್ಞೂ, ಅಲ್ಲೆಲ್ಲ ಬರ್ತಾರಲ್ಲ, ನಮ್ಮನ್ನು ಎಲ್ಲ ಕಂಡೇ ಓದ್ತಿದ್ರು.
ಹ್ಞೂ ಹೌದು.
ಅದೇ ಆಯ್ತು ಸ್ವಾಮಿಯರೇ, ಎಲ್ಲ ಅನುಕೂಲ ಇದೆ ಅಲ್ಲ?
ಅಲ್ಲಿ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಮೊದಲು ಮುಂಚಿತವಾಗಿ ಫೋನ್ ನಂಬರ್ ಹೇಳಿದರೆ, ಮೆಸೇಜ್ ಹಾಕಿದರೆ ಅಥವಾ ಫೋನ್ ಮಾಡಿದರೆ ಹೇಳ್ಬೋದು.
ಹ್ಞೂ ಹ್ಞೂ
ಅಲ್ಲಿ ನಂಬರ್ ಇದೆಯಲ್ಲ, ಕಾಂಟ್ಯಾಕ್ಟ್.
ಇದು ಎಷ್ಟು ಆಗ್ತೈತೆ ನೋಡಿರಿ ಸ್ವಾಮಿಯರೇ ದುಡ್ಡು? ಇದು ಎಲ್ಲ ಡೀಟೇಲ್ಸು ಈ ಕಾ ಇದರಲ್ಲಿ
ಇವ್ರು ಬ್ಯಾಚರಲ್ಲ ಅಲ್ವಾ?
ಅವ್ರಿಗೆ ಮದುವೆ ಆಗಲಿಲ್ಲ, ಅವರ ಅಣ್ಣನಿಗೆ ಮದುವೆ ಆಗಿದೆ.
ಇಬ್ಬರು ಮದುವೆ ಆಗಿಲ್ಲ.
ಅವರ ಮಕ್ಕಳು, ಅಣ್ಣನ ಮಕ್ಕಳು ಇದ್ದಾರೆ, ಮಂಗಳೂರು ಶಿಫ್ಟಲ್ಲಿ ಇದ್ದಾರೆ.
ಹಾಂ, Mangaluru. Okay, thank you sir. ಬರ್ದಿದೆ.
ಹ್ಞೂ.
ಎಲ್ಲ ಚಂದ ಬಿಡಿಸಿದ್ದಾರೆ ಅಡಕ್ಕೆ. ಈಗೆಲ್ಲ ಆಲ್ಟ್ರೇಷನ್ ಮಾಡ್ತವ್ರೆ. ಹ್ಞೂ ಹ್ಞೂ
ಚಪ್ಪಲೆ ಶೂ ಪಾದರಕ್ಷೆ ಕಳಚಿಟ್ಟು ಒಳಗೆ ಬನ್ನಿ. Okay done. ದೇವ್ರು ಮಾಡ್ತೀರಾ?
ಭಟ್ರು ಜಿ ಭಟ್ರು ಜಿ
ನೀರು ಫಿಲ್ ಮಾಡ್ಕೊಂಡು
ಟೆಂಟ್ಗಳು ಅಲ್ಲೂ ಟೆಂಟ್ಗಳೈತೆ. ಕೇಳಿದ್ರಾ? ಆಲ್ಟ್ರೇಷನ್ ಮಾಡ್ತವ್ರೆ ಕಣೋ. ಟೆಂಟ್ಗಳೈತೆ.
ಇವಾಗ.